ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ. ಒಂದು ವೇಳೆ ನೀನು ಚಿಂತಿಸ್ತಿದೀಯಾ, ಒಂದು ವೇಳೆ ನೀನು ಅಳ್ತಾ ಇದೀಯಾ, ಒಂದು ವೇಳೆ ನೀನು ಆ ನಿನ್ನ ಎಲ್ಲಾ ಕಷ್ಟಗಳನ್ನು ನೆನೆಸಿಕೊಂಡು, ಎಲ್ಲಾ ದುಃಖಗಳನ್ನು ನೆನೆಸಿಕೊಂಡು, ಎಲ್ಲಾ ಬಾಧೆಗಳನ್ನು ನೆನೆಸಿಕೊಂಡು, ಎಲ್ಲರೂ ಇದ್ದಾಗೂ ಸಹ ನಾನು ಒಬ್ಬಂಟಿಗನಾಗಿದ್ದೇನೆ, ನನ್ನ ಜೀವನ ಯಾವುದಕ್ಕೂ ಬೇಡವಾಗಿದೆ, ಅಯ್ಯೋ ಇವತ್ತು ನನ್ನ ಜೀವನನೇ ಬೇಡ, ನನ್ ಸತ್ರೇ ಸಾಕು, ನನಗಂತೂ ಯಾರಿದ್ದಾರೆ, ನಾನು ಅನ್ಕೊಂಡ ಎಲ್ಲರೂ ನನ್ನನ್ನು ದೂರ ಮಾಡಿಕೊಂಡಿದ್ದಾರೆ, ನನಗೆ ಬೇಕು ಅಂದವರೆಲ್ಲರೂ ನನ್ನನ್ನು ತಳ್ಳಿಬಿಟ್ಟಿದ್ದಾರೆ ಎಂಬುದಾಗಿ ನೀನು ಚಿಂತಿಸುವುದಾದರೆ, ಎಂಬುದಾಗಿ ನೀನು ಬಾಧೆ ಪಡೋದಾದರೆ, ಪ್ರಿಯರಾದ ದೇವರ ಮಕ್ಕಳೇ, ದೇವರು ನಿಮಗೆ ಹೇಳ್ತಿದ್ದಾರೆ, ನಾನು ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ. ಆತನು ನಿನಗೆ ತಂದೆಯಾಗಿದ್ದಾನೆ, ತಾಯಿಯಾಗಿದ್ದಾನೆ, ದೇವರಾಗಿದ್ದಾನೆ, ಗುರುವಾಗಿದ್ದಾನೆ, ಮಾರ್ಗದರ್ಶಕ.